ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, Jyotishya Jagruti ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನೊಂದು ವಿಶೇಷವಾದ ಮಾಹಿತಿಯನ್ನ ನಿಮ್ಮಲ್ಲಿ ಹಂಚ್ಕೊಂತ ಇದ್ದೀನಿ. ಏನಪ್ಪಾ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತೈದು ಮುಗಿದು ಎರಡ್ ಸಾವಿರದ ಇಪ್ಪತ್ತಾರು ಕಾಲಿಡ್ತಾ ಇದೆ. ಈ ಒಂದು ಹೊಸ ವರ್ಷ ನಿಮ್ಮಲ್ಲಿ ಹೊಸ ಹರ್ಷವನ್ನ ತುಂಬಿರ್ಲಿ, ನಿಮ್ಮ ಜೀವನ ಹೊಸದಾಗಿರ್ಲಿ, ಎಷ್ಟು ಹೆಚ್ಚು ಹೆಚ್ಚು ನಿಮ್ಮ ಜೀವನದಲ್ಲಿ ಉನ್ನತಿಯನ್ನ ಕಾಡ್ಲಿ, ನಿಮ್ಮಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳು ದೂರವಾಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಸಂಪೂರ್ಣವಾಗಿ ಸ್ಕಿಪ್ ಮಾಡಿದ್ರ ನೋಡಿ. ಇದರಲ್ಲಿ ನಿಮ್ಗೆ ವಿಶೇಷವಾಗಿ ನಾನು ಏನ್ ಹೇಳಲಿಕ್ಕೆ ಹೊರಟಿದ್ದೀನಿ ಅಂದ್ರೆ, ನಾವು ಗೊತ್ತಿದ್ದೋ ಗೊತ್ತಿದ್ದೋ ಎಷ್ಟೋ ಕೆಟ್ಟ ಕರ್ಮಗಳನ್ನ ಮಾಡ್ಕೊಂಡ್ ಬಂದಿದೀವಿ, ಜೀವನ ಪರ್ಯಂತ ಮಾಡಿರ್ತೀವಿ. ವಿಶೇಷವಾಗಿ ನಾನು ಈ ವರ್ಷಕ್ಕೆ ಫೋಕಸ್ ಮಾಡ್ತಾ ಇದ್ದೀನಿ. ಈ ವರ್ಷ ನಾವು ಎಷ್ಟೋ ಕಷ್ಟಗಳನ್ನ ಅನುಭವಿಸಿದೀವಿ, ಅದರಿಂದ ಎಷ್ಟೋ ಕಷ್ಟ ಕೆಟ್ಟ ಕರ್ಮಗಳು ಉದ್ಭವ ಆಗಿರ್ತದೆ, ಅಥವಾ ನಮ್ಮ ಕರ್ಮಾನುಸಾರ ನಮ್ಮಲ್ಲಿ ಜೀವನ ನಮ್ಮ ಜೀವನದಲ್ಲಿ ಕೆಟ್ಟ ಕೆಟ್ಟ ಕೆಲಸಗಳು, ಕೆಟ್ಟ ಕೆಟ್ಟ ಆಲೋಚನೆಗಳು, ಕೆಟ್ಟ ಸಮಯಗಳು ಬಂದು ಹೋಗಿರ್ತವೆ. ಈ ರೀತಿಯಾಗಿ ಆಗಿರೋದ್ರಿಂದ ನಮ್ಮ ಮನಸ್ಸು ಕುಗ್ಗಿರುವಂತಹ ಸಾಧ್ಯತೆಗಳಿರುತ್ತವೆ. ಇದರಿಂದ ನಾವು ಹೊರಗೆ ಬರ್ಬೇಕು ಅನ್ನೋದಾದ್ರೆ ಏನ್ ಮಾಡ್ಬೇಕು? ಇದರಿಂದ ಹೊರಗೆ ಬಂದು ಮುಂದಿನ ವರ್ಷ ನಾವು ಇದಕ್ಕಿಂತ ಚೆನ್ನಾಗಿ ಬಾಳ್ಬೇಕು. ನಿಮ್ಮಲ್ಲಿರುವಂತಹ ಗುರಿ ಈ ಜ ಈ ವರ್ಷದಲ್ಲಿ ಮುಟ್ಲಿಕ್ಕಾಗಿಲ್ಲ ಅಂದ್ರೆ ಮುಂದಿನ ವರ್ಷದಲ್ಲಿ ಮುಟ್ಲಿಕ್ಕೆ ಯಾವ ಒಂದು ಉಪಾಯದಿಂದ, ಯಾವ ಒಂದು ತಂತ್ರ ಪರಿಹಾರದಿಂದ ನೀವು ಅದನ್ನ ಸಾಧನೆ ಮಾಡ್ಬೋದು ಅನ್ನೋದನ್ನ ನಾನು ನಿಮ್ಗೆ ಇಲ್ಲಿ ವಿಷಯ ತಿಳಿಸ್ಕೊಡ್ತೀನಿ. ಇದರಲ್ಲಿ ವಿಶೇಷವಾಗಿ ಒಂದು ಐದು ಸ್ಟೆಪ್ ಇರುತ್ತೆ. ಐದು ಸ್ಟೆಪ್ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ನೀವು ವಿಡಿಯೋನ ನೋಡಿ ಮತ್ತೆ ಮತ್ತೆ ರಿಪೀಟ್ ಪ್ಲೇ ಮಾಡ್ಬೋದು ಅಥವಾ ಬರ್ಕೊಳ್ತಾ ಹೋಗ್ಬೋದು ವಿಡಿಯೋ ನೋಡ್ಬೇಕಾದ್ರೆ. ಸೊ ಮೊದಲಿಗೆ ಇಲ್ಲಿ ನಿಮಗೆ ಬೇಕಾಗಿರೋದು ಒಂದ್ ಸ್ವಲ್ಪ ಹಾಲು ಮತ್ತೆ ನೀರು ಮಿಶ್ರಣ ಮಾಡಿಟ್ಕೊಳ್ಳೋದು. ಯಾಕೆ ಈ ಹಾಲು ಮತ್ತೆ ನೀರು ಮಿಶ್ರಣ ಮಾಡಿಟ್ಕೊಬೇಕು ಅಂತ ಹೇಳ್ತೀನಿ ಅಂದ್ರೆ, ಇದನ್ನ ನೀವು ನಿಮ್ಮ ತಲೆಯ ಮೇಲೆ, ಮೈ ಮೇಲೆ ಎಲ್ಲ ಸಿಂಪಡಣೆ ಮಾಡ್ಕೊಂಡು ಅದರಿಂದ ಒಂದ್ ಸ್ವಲ್ಪ ಮುಖ ಒರೆಸ್ಕೊಂಡು ಮತ್ತೆ ಕೈಗಳನ್ನ ಒರೆಸ್ಕೊಳ್ಳೋದ್ರಿಂದ ನಿಮ್ಮ ಮನಸ್ಸು, ಆತ್ಮ ಶುದ್ಧಿ ಆಗತ್ತೆ. ಸೊ ಇದು ಮೊದಲನೇ ಸ್ಟೆಪ್. ಆದ್ರೆ ಎರಡನೇ ಸ್ಟೆಪ್, ಒಂದು ಎಳ್ಳೆಣ್ಣೆಯ ದೀಪವನ್ನ ಹಚ್ಕೊಬೇಕು ನೀವು. ಎಳ್ಳೆಣ್ಣೆ ಶುದ್ಧವಾಗಿರ್ಲಿ, ಯಾವುದೇ ಮಿಕ್ಸ್ ಆಗಿರುವಂತ ಎಳ್ಳೆಣ್ಣೆಗಳು, ದೀಪದ ಎಣ್ಣೆಗಳನ್ನ ಬಳಸಬೇಡಿ. ಒಂದಕ್ಕಿಂತ ಹೆಚ್ಚು ಎಣ್ಣೆಗಳನ್ನ ಮಿಕ್ಸ್ ಮಾಡಿ ಬಳಸೋದ್ರಿಂದ ಅದು ಅಶುಭಕಾರಕ. ಈಗ ಎಷ್ಟೋ ಮಾರ್ಕೆಟ್ ನಲ್ಲಿ ಎರಡು ತರ, ಮೂರ್ ತರ, ನಾಲ್ಕು ತರ, ಐದ್ ತರ ಎಣ್ಣೆಗಳು ಅಥವಾ ಹಲವಾರು ಎಣ್ಣೆಗಳನ್ನು ಮಿಕ್ಸ್ ಮಾಡಿ ಮಾಡುವಂತದ್ದಿದೆ. ಅದನ್ನ ಆದಷ್ಟು ಕಡಿಮೆ ಬಳಸಿ, ಆದಷ್ಟು ಎಳ್ಳೆಣ್ಣೆ ತಪ್ಪಿದ್ರೆ ಕೊಬ್ಬರಿ ಎಣ್ಣೆ ಬಳಸಿ. ಈ ಒಂದು ತಂತ್ರಕ್ಕೆ ವಿಶೇಷವಾಗಿ ಎಳ್ಳೆಣ್ಣೆಯನ್ನ ಬಳಸುವುದು. ಎಳ್ಳೆಣ್ಣೆಯನ್ನ ಬಳಸ್ತಾ ಅದನ್ನೇ ದಿಟ್ಟಿಸಿ ನೋಡ್ತಾ ನೀವು ಒಂದು ಮೂರು ಬಾರಿ ದೀರ್ಘವಾಗಿ ಉಸಿರಾಟವನ್ನ ಆಡುವುದು. ಇದರಿಂದ ನಿಮ್ಮ ಮನಸ್ಸು, ಆತ್ಮ ಕೇಂದ್ರೀಕೃತವಾಗತ್ತೆ, ಒಂದು ಕಡೆ ನಿಲ್ಲುತ್ತೆ, ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಒಂದು ಕಡೆ ನಿಂತ್ಕೊಳ್ಳುತ್ತೆ. ಇದಾದ ನಂತರ ಏನ್ ಮಾಡ್ಬೇಕು, ನಾನಿಲ್ಲಿ ಒಂದು ಮಂತ್ರವನ್ನ ಕೊಡ್ತೀನಿ ನಿಮ್ಗೆ. ಏನು ಮಂತ್ರ? ಓಂ ಕ್ರೀಂ ನಮಃ ಅನ್ನೋ ಒಂದು ಮಂತ್ರವನ್ನ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಯಾಕೆ ಈ ಕ್ರೀಮ್ ಅನ್ನೋ ಬೀಜಾಕ್ಷರ ಮಂತ್ರವನ್ನ ಕೊಡ್ತಾ ಇದ್ದೀನಿ ಅಂದ್ರೆ, ಈ ಕ್ರೀಮ್ ಮಂತ್ರದಿಂದ ನಿಮ್ಮ ಕರ್ಮಗಳನ್ನ ಕಳೆದು ಹಾಕುವಂತಹ ಶಕ್ತಿ ಇರುವಂತಹ ಅದ್ಭುತ ಬೀಜ ಮಂತ್ರ ಈ ಕ್ರೀಮ್ ಕ್ರೀಮ್ ಕಾರ. ಸೊ ಹಾಗಾಗಿ ಓಂ ಕ್ರೀಂ ನಮಃ ಅನ್ನೋ ಒಂದು ಒಂದು ಮಂತ್ರವನ್ನ ನೀವು ಒಂದು ನೂರೆಂಟು ಬಾರಿ ಜಪ ಮಾಡಿ. ಸಾಧ್ಯವಾದ್ರೆ, ಸಾಧ್ಯವಾಗ್ಲಿಲ್ಲ ಅಂದ್ರೆ ಇಪ್ಪತ್ತೇಳು ಬಾರಿ ಜಪ ಮಾಡಿ. ಇದಾದ ನಂತರ ಏನ್ ಮಾಡ್ಬೇಕು ಅಂದ್ರೆ, ನೀವು ಆ ನಿಮ್ಮ ಆ ದೀಪವನ್ನೇ ದಿಟ್ಟಿಸಿ ನೋಡ್ತಾ ನಿಮ್ಮ ಮನಸ್ಸಿನಲ್ಲಿ ನೀವು ಹೇಳ್ಕೊಬೇಕು, ಆ ಉಸಿರಾಡ್ತಾ ಇರ್ಬೇಕು, ದೀರ್ಘ ಉಸಿರಾಟ, ಉಸಿರಾಟದ ಮೇಲೂ ಗಮನ ಇರಬೇಕು, ದೀಪವನ್ನು ದಿಟ್ಟಿಸಿ ನೋಡ್ತಾ ಇರ್ಬೇಕು. ನೋಡ್ತಾ ಹೇಳ್ಬೇಕು, ನನ್ನ ಮನಸ್ಸಿನಲ್ಲಿರುವಂತಹ ಎಲ್ಲಾ ಕಲ್ಮಶ ಕರ್ಮಗಳು ಈ ದೀಪದಲ್ಲಿ ಸುಟ್ಟು ಹೋಗಲಿ, ಮತ್ತೆ ನನ್ನ ಮನಸ್ಸಿನಲ್ಲಿ ಶಾಂತಿ ನೆಲೆಸಲಿ ಅನ್ನೋ ಒಂದು ಆ ಅಫರ್ಮೇಷನ್ಸ್ ನೀವು ಒಂದು ಇಪ್ಪತ್ತೊಂದ್ ಸತಿ ಅಥವಾ ಐವತ್ತೊಂದ್ ಸತಿ ಅಥವಾ ನಲ್ವತ್ತ ಐವತ್ತೊಂದ್ ಸತಿ ಅಥವಾ ನೂರ ಎಂಟು ಸಲ ನೀವು ಹೇಳ್ಕೊಳ್ಳೋದ್ರಿಂದ ಅದರಿಂದಲೇ ಸ್ವಲ್ಪ ನಿಮ್ಗೆ ಬೆನಿಫಿಟ್ ಆಗುತ್ತೆ. ಸೊ ಹೇಗೆ ಯಾವಾಗ ನೀವು ನನ್ನಲ್ಲಿರುವಂತಹ ಕರ್ಮಗಳು ದಹಿಸಲಿ, ನನ್ನಲ್ಲಿ ಶಾಂತಿ ನೆಲೆಸಲಿ, ನನ್ನಲ್ಲಿರುವಂತಹ ಕೆಟ್ಟ ಕರ್ಮಗಳು ಈ ಜ್ವ ಈ ದೀಪದಲ್ಲಿ ಜ್ವ ದಹಿಸಿ ಹೋಗಲಿ ಅಂತ ಹೇಳಿ ಕೇಳ್ಕೊಳ್ಳೋದ್ರಿಂದ ನಿಮ್ಮ ಕೆಟ್ಟ ಕರ್ಮಗಳು ದಹಿಸಿ ಹೋಗ್ತದೆ. ಇದಾದ ನಂತರ ಒಂದು ಮೂವತ್ತು ಸೆಕೆಂಡ್ ಅಥವಾ ಒಂದು ನಿಮಿಷ ನೀವು ಕಣ್ಮುಚ್ಚಿ ಕೂತ್ಕೊಂಡು ಕೈನ ನಮಸ್ಕಾರ ಮುದ್ರೆ ಇಟ್ಕೊಂಡು ಅಪ್ಪಿ ತಪ್ಪಿ ನೀವೇನಾದ್ರು ಈ ವರ್ಷದಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ತಪ್ಪುಗಳನ್ನ ಮಾಡಿದ್ರೆ ಆ ತಪ್ಪುಗಳನ್ನೆಲ್ಲ ಕ್ಷಮಿಸು ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ತಪ್ಪುಗಳನ್ನ ಒಪ್ಪಿಸಿ. ಇದರಿಂದ ಆಗುವಂತ ಬೆನಿಫಿಟ್, ಈ ಐದು ಸ್ಟೆಪ್ಸ್ ನ ಮಾಡೋದ್ರಿಂದ ಆಗುವಂತ ಬೆನಿಫಿಟ್ ಏನಪ್ಪಾ ಅಂದ್ರೆ ನಿಮ್ಮ ಮನಸ್ಸಿನಲ್ಲಿ ಶಾಂತಿ ಶಾಶ್ವತವಾಗಿರುತ್ತೆ, ನಿಮ್ಮ ಮನಸ್ಸು ಹಗುರವಾಗುತ್ತೆ, ನಿಮ್ಮಲ್ಲಿ ಇರುವಂತಹ ದೌರ್ಬಲ್ಯತೆ ದೂರ ಆಗಿ ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚುತ್ತೆ. ಇದನ್ನ ಯಾವಾಗ ಮಾಡಬೇಕು ಅಂತ ಹೇಳಿದ್ರೆ ನೀವು ಮಂಗಳವಾರ, ಶನಿವಾರ, ಅಮಾವಾಸ್ಯೆ ದಿನಗಳಲ್ಲಿ ಮಾಡಿದ್ರೆ ಬಹಳ ಉತ್ತಮವಾದ ಪ್ರತಿಫಲಗಳನ್ನ ಕೊಡುತ್ತೆ. ಇದನ್ನ ವಾರಕ್ಕೆ ಎರಡು ಮೂರು ಬಾರಿ ಆದ್ರೂ ಮಾಡ್ಬೇಕಾಗತ್ತೆ ನೀವು. ಜೊತೆಗೆ ಹ್ಮ್ ಇದನ್ನ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಗೆ ನಾ ಹೇಳಿದಂತ ಬೆನಿಫಿಟ್ಸ್ ಎಲ್ಲ ಸಿಗುತ್ತೆ. ಮತ್ತೆ ಬೆಳಗ್ಗೆ ಆರರಿಂದ ಏಳು ಗಂಟೆ ಒಳಗೆ ಅಥವಾ ಸಂಜೆ ಏಳು ಆರು ಗಂಟೆಯಿಂದ ಏಳು ಗಂಟೆ ಒಳಗೆ ಆದಷ್ಟು ಪ್ರಶಾಂತವಾಗಿರೋ ಸ್ಥಳದಲ್ಲಿ ಕೂತ್ಕೊಂಡು ಈ ಒಂದು ತಂತ್ರವನ್ನ ಮಾಡಿ. ಇದೇ ರೀತಿಯಾದ ತಂತ್ರದ ವಿಡಿಯೋಗಳಿಗೆ, ಸಿಂಪಲ್ ರೆಮಿಡಿಯ ವಿಡಿಯೋಗಳಿಗೆ ನಮ್ಮ ಚಾನಲ್ ನೀವೇನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಈ ವಿಡಿಯೋ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಆ, ಈ ಈ ವಿಡಿಯೋನ ಹಾಗೆ ನಿಮ್ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಯಾಕೆಂದ್ರೆ ಎಲ್ಲರಿಗೂ ಒಂದು ಒಳ್ಳೇದಾಗ್ಲಿ ಅನ್ನೋ ಒಂದು ಉದ್ದೇಶ ಮನಸ್ಸಲ್ಲಿ ಇಟ್ಕೊಂಡು ನಾ ಒಂದು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನಿಮಗೂ ಒಳ್ಳೇದಾಗ್ಲಿ, ನಿಮ್ಮ ಸಂಬಂಧಿಕರಿಗೆ, ನಿಮ್ಮ ಫ್ರೆಂಡ್ಸಿಗೆಲ್ಲ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಸರ್ವೇ ಜನ ಸುಖಿನೋ ಭವಂತು. ಹರೇ ರಾಮ.